ನಮಸ್ಕಾರ ರೀ ಸೌಕರ, ಹೇಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಹಾವೇರಿ ಕುರಿ ಸಂತೆಗೆ. ಹಾವೇರಿ ಕುರಿ ಸಂತೆ ನಿಮಗೆ ಗೊತ್ತು, ಆಲ್ಮೋಸ್ಟ್ ಬುಧವಾರ ಸಾಯಂಕಾಲ market ಸ್ಟಾರ್ಟ್ ಆಗಿರ್ತದ. ಗುರುವಾರ ದಿನ ಇದು market ಆ್ಯಕ್ಚುಲಿ ಇರೋದು. ಮಧ್ಯಾಹ್ನ ಎರಡು ಗಂಟೆವರೆಗೂ ಇದು ಸಂತೆ ಇರುತ್ತಾ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ನಿಮ್ಮ ಬ್ರದರ್ಗೆ ಅಂತ ಕೇಳ್ತಾ ಬರ್ರಿ ಒಳಗಡೆ ಹೋಗೋಣಂತ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡತ್ತೀರಂತಂದ್ರೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದವ ಅಂತಂದು ಹೇಳಿ ಚೆಕ್ ಮಾಡೋಣ. ಟೈಮ್ ನೋಡ್ರಿ, ಆರು ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಸಾವಿರ
ಈಗ ಪ್ರಶಾಂತ
ಅವ್ರಿಗೆ ಬೇಕಂತ ಕೊಡ ಅವ್ರಿಗೆ. ಅಲ್ಲ, ಅವ್ರಿಗೆ ಕೊಡೋಣ, ಅವ್ರಿಗೆ ಬೇಕಂತ ಕೊಡು.
ಏ ಕೇಳ್ಬಾರಣ ನೀನೆ. ಏ ಅವ್ರ ಅಲ್ಲಿ ಕೇಳ್ಬಾರ ನೀನೆ.
ಏ ಬರ್ರಿ ನೀವ.
ಬರ್ರಿ.
ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೇಳಿದ್ರು ನೋಡ್ರಿ ಮರಿ. ಇಪ್ಪತ್ತೆಂಟು ಅಂತ ಹೇಳ್ಯಾರ ಅವ್ರು, ಬಿಟ್ಕೊಟ್ಟು ಹೋದ್ರು ಅವ್ರು.
ಏ ಅವ ಅವ ಕೇಳ್ಬರ್ರಿ, ಅವ್ನ ಕುಟಿಗೇನ ಅವ ಅಂದ್ ಹೋದ್ರ ಅವ ತಗನ, ನೀವು ಬರ್ರಿ. ಬರ್ರಿ ಬಾರಣ, ನೀ ಮುಂದಕ್ಕೆ ಬಾರಣ ನೀನೆ. ಬಾರಣ.
ಮರಿ ನೋಡ್ರಿ,
ಕೊಡಲ್ಲ ಕೊಟ್ಟು ಹಾಕ ಬಿಸ್ಕಲ್ ಹತ್ತು ನೋಟ್ ಇಲ್ಲಿ ಬಿಡಲ್ಲ, ಹತ್ತು ನೋಟ್ ಕೊಡ್ತಾರೆ ಇಲ್ಲಿ.
ಎರಡು ಹಾಲಲ್ಲಿ ಮರಿ, ಹಾಲಲ್ಲಿ ಮರಿ,
ಕೊಟ್ಟಲ್ಲ ಮ್ಯಾಲ ಕಟ್ಟಲ್ಲ ಇಲ್ಲೇ ಎರಡು ನಾವು ತಮ್ಮ ಇಲ್ಲಿ ಒಂದು ಇಲ್ಲಿ ಒಂದು ಕಟ್ತಾನೆ.
ಎರಡು ಮರಿ ವ್ಯಾಪಾರ ಆಗಿತ್ತು ನೋಡ್ರಿ ಬೆಳಗ್ಗೆ ಬೆಳಗ್ಗೆ. ಎಷ್ಟಕ್ಕಾದವನ?
ಮೂವತ್ತೊಂಬತ್ತು
ಮೂವತ್ತೊಂಬತ್ತು ಜೋಡಿ. ಜೋಡಿ ಏನ ಒಂದಣ್ಣ? ಜೋಡಿ ಅಲ್ಲ ಇದು ಮತ್ತೆ ಅದು. ಯಾವ್ರಣ್ಣ? ದಾವಣಗೆರೆನಾ?
ಕೊಡ್ರಿ ಬೋಣಿಗೆ ವ್ಯಾಪಾರ.
ಬೆಳಗ್ಗೆ ಬೆಳಗ್ಗೆ ಬೋಣಿಗೆ ವ್ಯಾಪಾರ ಆಗಿತ್ತು ನೋಡ್ರಿ.
ಎರಡು ಬೋಣಿಗೆ ಮಾಡೋಣ, ಆಮೇಲೆ ಮುಂದೆ ನೋಡೋಣ.
ಮರಿ ಚೆನ್ನಾಗದ,
ಅದು ಬಾರ ಬಾ ಮ್ಯಾಲ ಒಂದು ನೂರ್ಕ.
ಹೆವಿ ಸೈಜ್ನಾಗೈತಿ. ನಿಮ್ದೇನಣ್ಣ ಮರಿ ಇದೆ? ಏನೇ ಹೆಸರಿಟ್ರಿ ಅದಕ್ಕೆ? ಏನಣ್ಣ? ಹೀರಾ. ಏನು ಹೇಳಿ ಅಣ್ಣ ವ್ಯಾಪಾರ? ಐವತ್ತೈದಾ? ಮರಿ ಮಾತ್ರ ಭಾರಿ ಬಂದವ್ರಿ. ಆಲ್ಮೋಸ್ಟ್ ನೋಡ್ಬೋದು ನೀವು.
ಇದು ಚೆನ್ನಾಗದ ನೋಡ್ರಿ. ಯಾರ್ದಣ್ಣ ಇದು ಮರಿ?
ನಮ್ದ್ರಿ.
ಎಷ್ಟಲ್ಲ ಅಣ್ಣ ಅದ?
ಎರಡಲ್ಲ.
ಹಾಂ ಹಾಂ ಎರಡಲ್ಲ. ಏನು ಹೇಳಿರಿ ವ್ಯಾಪಾರ?
ಮೂವತ್ತೈದು ಸಾವಿರ ಹೇಳ್ತಾರೆ.
ಮೂವತ್ತೈದು ಸಾವಿರ. ಇನ್ನು ಬೆಳಗ್ಗೆ ಬೆಳಗ್ಗೆ ಇನ್ನೂ ಮಟ್ಟ ಯಾರೂ ಕೇಳಿ ಹೋಗಿರಂಗಿಲ್ಲ, ಯಾಕಂದ್ರೆ ಟೈಮ್ ನೋಡ್ರಿ ಆರು ಮೂವತ್ತ್ಮೂರು. ಇನ್ನು ಯಾರೂ ಏನು ಕೇಳಿ ಹೋಗಿರಂಗಿಲ್ಲ ವ್ಯಾಪಾರ. ಚೆನ್ನಾಗಿರೋವಂಥ ಮರಿನ ಬಂದವು ಆಲ್ಮೋಸ್ಟ್. ಇಲ್ಲಿ ಬರ್ರಿ, ಇಲ್ಲೊಂದು ವ್ಯವಹಾರ ನಡೆದೈತೆ ಮರಿದ. ಆ ಮರಿದ ವ್ಯಾಪಾರ ನಡೆದೈತೆ ನೋಡ್ರಿ.
ಒಂದೊಂದ ಮಾಡ್ತಾರೆ ನಿಮಗೆ ಜಾಸ್ತಿ ಎರಡೆರಡು ಇಡೀ ಪ್ಯಾಟ್ ಐತಿ. ಲಾಸ್ಟ್ ಫೈನಲ್ ನಿಂದ
ನಾನು ಇಪ್ಪತ್ತೆಂಟು
ಅಷ್ಟು ಬರಲ್ಲ,
ಇಪ್ಪತ್ತೆಂಟೂವರೆ. ಸೌಕರ್ಯ ಎಷ್ಟು ಕೇಳಿದ್ರೆ?
ಕೆ ಜಿನೂ ಬರಲ್ಲ.
ಅವ್ರು ಕೇಳ್ತಾರೆ ಬಿಡ, ಹದಿನೈದು ಸಾವಿರ ಕೇಳಿ.
ಹದಿನೈದು ಸಾವಿರ ರೂಪಾಯಿ ಕೇಳಿದ್ರೆ. ಎಷ್ಟಲ್ಲ ಅಣ್ಣ ಅದು? ಎರಡಲ್ಲ. ಎಷ್ಟು ಮರಿ ಅದಾವ ಚೌಕರ ನಿಂದ?
ಹದಿನೇಳು.
ಹದಿನೇಳು ಅದಾವ. ಎಲ್ಲೆಲ್ಲೇ ಇವು ಓಸು ನಿಮ್ದ?
ಇಲ್ಲಿ ಓಸ್ ಹೋದ್ವಿ.
ಎಲ್ಲ ಎರಡಲ್ಲ ಮರಿ ನೀವು?
ಹ್ಞೂ, ಎರಡಲ್ಲ.
ಮರಿ ಕುರಿ ಇದು, ಮರಿ ಕುರಿ ನಿಮ್ದು. ಮರಿ ಚೆನ್ನಾಗೈತೆ ನೋಡ್ರಿ. ನಿಮ್ದಣ್ಣ ಎಷ್ಟು? ಎರಡಲ್ಲ ಅಣ್ಣ ಅದು?
ಹಾಂ, ಎರಡಲ್ಲ.
ಏನು ದುಬಾರಿ ಅದಲ್ಲ ಅಣ್ಣ, ಯಾಕೆ?
ಇಲ್ಲಣ್ಣ, ಈಗ ಮತ್ತೊಂದು ಸ್ವಲ್ಪ ಜಾಸ್ತಿ ಹಬ್ಬದ ಸೀಸನ್ ಅಲ್ಲ.
ಹಬ್ಬದ ಸೀಸನ್ ಅಲ್ಲ. ಬರ್ತೀರಿ ನಾಳೆ ಮುದೋಳಕ?
ಹಾಂ,
ಈಗ ಅವ್ರಿಗೆ ಕೊಟ್ರು ಅಷ್ಟೇ, ನನಗೆ ಕೊಟ್ರು ಅಲ್ಲಿ ನೋಡ, ನಾನು ಮಾತಾಡಿ ಅವ್ರಿಗೆ ಹೊಂದಿಸಿ ಕಳ್ಸೀನಿ.
ಬರ್ಬೇಕಣ್ಣ ಮುದೋಳಕ? ನಿದ್ದೆ ಬರಾಗಲ್ತಿ. ಹಾ, ಹದಿನೇಳು ಸಾವಿರ, ಹತ್ತೊಂಬತ್ತುವರೆ ಅನ್ನತ್ತಾರ. ಬೆಳಿಗ್ಗೆ ಬೆಳಿಗ್ಗೆ ಬೋಣಿಗೆ ವ್ಯಾಪಾರ, ಭಾಳ ದೂರ ಇಲ್ಲ ವ್ಯಾಪಾರ. ಹದಿನೇಳು ಹತ್ತೊಂಬತ್ತು,
ಅಲ್ಲಾಗಿಲ್ಲ.
ಹದಿನೇಳು ಸಾವಿರದ ಎರಡು ನೂರು, ಎರಡು ನೂರು ಮ್ಯಾಲೆ ಕೊಡ್ತೀನಿ ಅನ್ನತ್ತಾರ.
ಯಾರಿಗೆ ಹೇಳ್ತೀವಿ? ಏ ತಮ್ಮ, ಏ ಹುಡುಗ ಬಾಯ್ಲಿ, ಕೈ ಹಾಕಿ ನೋಡಿದನ ಬರೀ ಹೊಲ್ ತಗೊಂಡ್ ಏನ್ ಮಾಡ್ತೀಯ? ತೂಕ ಮುಖ ನೋಡ, ಹೊಲ್ ಬೇಕಂತವ್ರಿಗೆ.
ಏ ಅಣ್ಣ, ನೀ ತೂಕ ನೋಡು ಈಗ. ನೀನ್ ಎಲ್ಲಿದೆ?
ಹಲ್ಲ ಹಚ್ಚಿಲ್ಲ.
ಅವ್ರಂದ್ರ ಅಲ್ಲೆಲ್ಲ ಇದನ್ನ ಒಯ್ಯ ಕೊಯ್ಯ ನೆನಪು ಮನುಷ್ಯ
ಹಲ್ನ್ಯಾಗ ಏನಿರಂಗಿಲ್ಲ ಅಣ್ಣ, ಹಲ್ನ್ಯಾಗ ಬರೀ ವಯಸ್ಸು ನೋಡುದ,
ಕೇಳ ಅವ್ರಿಗಾರ ಕೇಳ.
ಹಾ, ಅವ್ರ ಸಾವಿರ ಬರೀ ವಿಡಿಯೋ ಮಾಡಾಕ್ತಾರ ದಿನ.
ಮರಿ ಅಷ್ಟ ತೂಕ ನೋಡ್ಬೇಕಷ್ಟ.
ಏ ಅವ್ರು ಕೇಳಿ ಏಸ್ ಮರಿ ಹೋಯ್ತಾರ ಅವ್ರ.
ಅವ್ರಿಗೆ ಒಂದು ಸಂತಿನ ಬಿಡೋದಲ್ಲ ಅವ್ರ.
ತಮ್ಮ ಅಲ್ಲಿ ಕೇಳ, ಅವ್ರು ಏಸ್ ಮರಿ ಹೋಯ್ತಾರ.
ಇದು ಒಂದ್ ಪೇಟೆ ಅಷ್ಟ ಬರದ, ಅವ್ರ ಎಸ್ ಪ್ಯಾಟೆ ಇದಾವು, ಓಸ್ ಪೇಟೆ ನಾಟಾಡ್ತಾರ.
ಈ ಯರಗಟ್ಟಿ, ಮುಧೋಳ, ಅಮೀನಗಡ, ಕೆರೂರ.
ನಾಲ್ಕಲ್ಲ ಇರ್ತೈತಿ, ಹತ್ತು ಕೆಜಿ ಇರ್ತೈತಿ.
ಅಲ್ಲ ಅದಾವಲ್ಲಣ್ಣ, ಅಲ್ಲಿ ಕರೆಕ್ಟ್ ನೋಡ್ಕ್ಯಾರು. ಬಾಯ್ ತುಂಬಾ
ಹೋಗ ನೀನು
ಎಷ್ಟು ಕೇಳತ್ತಾರಣ್ಣ? ಎಷ್ಟು ಕೇಳತ್ತಾರ? ಎಷ್ಟಲ್ಲ ಐತಣ್ಣದ?
ಬಾಯ್ ತುಂಬಾ ಅಲ್ಲದವ್ರಿ.
ಹಲ್ಲ ಹಚ್ಚಿಲ್ಲ.
ಅಲ್ಲಲ್ಲ ಅಲ್ಲಲ್ಲ ಅಂತಾರ.
ಒಂದ್ ಅಲ್ಲಿ ಕೆಡವೈತನದ,
ಕಡಿಯೋದೊಂದು ಅಲ್ಲ, ಒಂದು ಹಲ್ಲು
ಒಂದಲ್ಲಿ ಕೆಡವೈತನ್ನ.
ಒಂದು ಹಲ್ಲು
ನಾ ನೋಡಿಲ್ಲ, ನೋಡ್ರಿ ನೀವು.
ಕಡೆ ನೋಡಿ, ಕಡೆ ತಗೋ ಒಂದು ಅವ್ರ ಮಂದಿ
ವ್ಯಾಪಾರ ಆತ್ ನೋಡ್ರಿ ಅದು ಮರಿದೆ. ಇಪ್ಪತ್ತು ಸಾವಿರದ ಐದ್ನೂರು, ಇಪ್ಪತ್ತು ಸಾವಿರದ ಐದ್ನೂರು ತೊಗೊಂಟಾರ ನೋಡ್ರು. ಪಟ್ಲ ಮರಿ. ಇನ್ನು ಸ ಚಂದ್ರಣ್ಣ ನೋಡ್ರಿ, ಚಂದ್ರಣ್ಣಂದ ವ್ಯಾಪಾರ ನೋಡ್ರಿ ಜೋರ್ ಹಡ್ದೈತಿ. ಅಲ್ಲೊಂದು ವ್ಯವಹಾರ ಕೆಡಿಸಿ ಬಂದ್ರು ಅವ್ರ. ಆಗಲೇ ಬೆಳಿಗ್ಗೆ ಬೆಳಿಗ್ಗೆಲ್ಲ ಮೋಳಿದ ಅದು ವ್ಯವಹಾರ ಕೆಡಿಸ್ಬೋದ್ರ ನೋಡ್ರು.
ನಲವತ್ತೈದು ಕೊಯ್. ನೀ ಹೆಂಗೆ ಹಿಂಗೆ ಕೊಡ್ತಿದ್ದಿ? ಹಿಂಗ ಹಿಂಗ ಪಿಕ್ಚರ್ ಕೊಟ್ಟಿದ್ದಂಗೆ ಹಿಂಗ ಆಗ್ಲಲ್ಲ. ತಡಿಲೆ, ಇದ್ ನೀನ್ ಚಾ ಕುಡಿಯಕ್ ಹೋಯ್ತೇನೆ ನಾನು. ನಲವತ್ತೈದು ಕೊಯ್ ಹೋಗಲೆ. ನಲವತ್ತೈದು
ನಲವತ್ತೈದು
ಅಣ್ಣ, ಯಾರು ಕೊಡೋದಲ್ಲ ಅಣ್ಣ ಮರಿ ಕೈಯಾಗ. ಇಪ್ಪತ್ತೆರಡಕ್ಕೆ ಅದು ಒಂದೇ ಕೇಳ್ತಾರ.
ಮರಿ ಚೆನ್ನಾಗದ ನೋಡ್ರಿ.
ವ್ಯಾಪಾರ ನಾವು
ಚಂದ್ರಣ್ಣ ಆರಾಮ್ರೇ?
ಬರ್ರಿ. ಹ್ಞೂ ರೀ, ಆರಾಮ್.
ಮಗ ಒಬ್ರ ಒಬ್ರ ಬಂದಿರಿ? ಕರೆ ಜವಾರಿ ಬರೀ ಭಾರಿ ಕುಡಿಯಾವ ನೋಡ್ರಿ ಇವತ್ತ. ಎಲ್ಲ ಎರಡಲ್ಲ ಮರಿ ಕುರಿ ಅವ ಅದಾವ. ಆಲ್ಮೋಸ್ಟ್ ಒಂದು ಮೌಳಿ ಜಾತಿದೈತೆ ನೋಡ್ರಿ, ಹೆವಿ ಅದ. ಅಣ್ಣ ಏನು ಹೇಳಿ ವ್ಯಾಪಾರ? ನಮಸ್ಕಾರ ಅಣ್ಣ, ಆರಾಮ್ ರೀ? ಏನು ಹೇಳಿರಿ ವ್ಯಾಪಾರ? ಇಪ್ಪತ್ತಾರ. ಎಷ್ಟಲ್ಲ ಅಣ್ಣದ? ಮರಿ ಕುರಿ. ಇದು ಒಂದು ಚೆನ್ನಾಗದ ನೋಡ್ರಿ. ಇದು ನಿಮ್ದೇನಣ್ಣ? ಅಲ್ಲಲ್ಲ, ಎಳಗ ಮೌಳಿ ನೋಡ್ರಿ, ಹೆವಿ ಸೈಜ್ ಐತಿ, ಹೈಟ ಅಲ್ಲೊಂದು ಐತಿ, ಹೈಟ್ ನೋಡ್ರಿ ಅದು. ಏನು ಹೇಳ ಸೊಕರ ಜೋಡಿ?
ಜೋಡಿ ಮೂವತ್ತೊಂಬತ್ತು ಐತ್ರಿ.
ಮೂವತ್ತೊಂಬತ್ತು. ಯೋಚನೆ ಮಾಡತ್ತಾರ ಅವ್ರು.
ಎಂಡ್ ಹೋಗ್ಲಿಲ್ಲ.
ಏ ಎರಡಲ್ಲ ಮರಿ, ಎರಡು ಹಾಂ ಹಾಲಲ್ಲ, ಎರಡು ಹಾಲಲ್ಲ.
ಗೇಟ್ ದಾಟಿ ಅಲ್ಲಿ ಕಾಣ್ತಾ ಹೋಯ್ತಾನೆ, ಹೋಗಲೇ ಮುಂದೆ ಹೋಗ.
ನಲವತ್ತೆರಡು.
ಅಲ್ಲ, ಗೇಟ್ ದಾಟಿ.
ಇಲ್ಲೊಂದು ಮರಿ ಚೆನ್ನಾಗೈತೆ ನೋಡ್ರಿ.
ಏ, ಅದ್ ಎಂತದ್ರಾಗಲಿ ಗೇಟ್ ದಾಟಿ ಮುಂದೆ ಹೋಗಿ ಎರಡ್ ಸೈಡ್ ಹೋಗಿ, ಎರಡ್ ಸೈಡ್ ಹೋಗಿ ಹೋಟ್ಲ್ ಪಟ್ಲ ಹೋಗಿ.
ಯಾರ್ದಣ್ಣ ಇದ? ನೋಡ್ರ ಯಾರ್ದು? ಬರ್ರಿ, ಯಾರ್ದು ಇದ?
ನಮ್ಮ ಪಾಪಣ್ಣ ತಗೋಲ್ಲ.
ಹತ್ತು ರೂಪಾಯಿ ತೆಗೆದು ಕೇಳಣ್ಣ.
ಗೇಟ್ ದಾಟಿ ಹೋಗ,
ಸರಿ, ಮರಿ ಚೆನ್ನಾಗದ. ಇದು ಮರಿ ಚೆನ್ನಾಗೈತೆ, ಅದು ಮರಿ ಚೆನ್ನಾಗದ, ಎರಡೂ ಮರಿ ಚೆನ್ನಾಗದಾವ. ಇದು ಮರಿ ನೋಡ್ರಿ ಭಾರಿ ಐತಿ. ಏನು ಹೇಳಿ ಸುಖರ ವ್ಯಾಪಾರ?
ಜೋಡಿ ಐವತ್ತು ಸಾವಿರ ಹೇಳಿದ್ರೆ ಕೇಳಾಕ.
ಜೋಡಿ ಐವತ್ತು ಸಾವಿರ ಹೇಳತ್ತಾರ. ಒಬ್ಬರದ ಮರಿ ನೋಡ್ರಿ.
ಜೋಡಿ ಕೇಳಕ್ ಹಿಡ್ದಾರ.
ರೋಡ ಮೈನ್ ರೋಡಾಗೆ
ಇದು ಒಂದೇನು ಹೇಳ್ದಪ್ಪ?
ಹೋಗೋ, ದಡ ಹೋಗಿ ಬೇಡ ಬೇಗವ.
ಅಷ್ಟಿಲ್ಲ, ಚೌಕಾಸಿ ಮಾಡ್ಬೇಕಾ, ಕಡಿಮೆ ಆಕತ್. ಐವತ್ತು ಅವ್ರು ಹೇಳ್ತಾರೆ ಅವ್ರ ಮಾಲ್ ಅದ ಅಂತಂದೇಳಿ.
ಏ
ಅಂತಿಗೆ ಬಂದಾರ ನೋಡ್ರಿ ಇವರೆಲ್ಲ. ಹ್ಞೂ ಸಾಹೇಬ್ರ ನವಲ್ಗುಂದ ನವಲ್ಗುಂದ market, ಹುಬ್ಳಿ market. ಸೊಕರ ಭಾಳ ದೂರ ಬಂದಿಲ್ಲ. ಏ ಆರಾಮದಿರ? ಆರಾಮ್. ಏನು ಆ ಕಡೆ ನವಲ್ಗುಂದ ಹುಬ್ಳಿ ಬಿಟ್ಟು ಈ ಕಡೆ ಬಂದಿರಲ್ಲ?
ಹೌದ್ರಿ,
ಹ್ಞೂ ಏಸ್ ಮರಿ ತೊಗೊಂಬಂದಿರಿ?
ಆರು ಮರಿ ತಂದ್ವಿ.
ಎಲ್ಲೆಲ್ಲ ಅದಾವಣ್ಣ?
ಅದೊಂದು ಇದೊಂದು
ಒಂದ ಎರಡ ಇವ ಎರಡ.
ಎರಡು ಮರಿ ಕೊಟ್ಟಿವಿ ರಾತ್ರಿ.
ಏನು ಹೇಳಿದ್ರು ವ್ಯಾಪಾರ? ಓಪನ್ ಐತೆ?
ಇಲ್ರಿ, ಆರಲ್ಲಿ ನಲ್ವತ್ತೆಂಟು ಸಾವಿರ ರೂಪಾಯಿ,
ಆರಲ್ಲ. ಏನು ಹೇಳಿರಿ? ನಲ್ವತ್ತೆಂಟು. ಅದು
ಇಪ್ಪತ್ನಾಲ್ಕು ಸಾವಿರ ಇಡಿ. ಎರಡಲ್ಲ ಎರಡಲ್ಲ
ಇಪ್ಪತ್ನಾಲ್ಕು. ಎರಡಲ್ಲ. ಇವು
ಅದು ನಾಲ್ಕಲ್ಲ ಇಪ್ಪತ್ತೈದು ಇಡಿ, ಇದು ನಾಲ್ಕಲ್ಲ ಇಪ್ಪತ್ತಾರು ಇಡಿ,
ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತ ಆರು.
ಆರು.
ಇನ್ನು ಕೇಳೋ ಹೊಂಟಿಲ್ಲ ಅಣ್ಣ. ಎಷ್ಟು ಗಂಟೆಗೆ ಬಂದಿರಿ?
ಹ್ಞೂ ಕೇಳಾಕ ಬಂದಾರ. ರಾತ್ರಿ ಬಂದಿತ್ರಿ.
ರಾತ್ರಿನ ಬಂದಿರಿ?
ಎರಡು ಮನೆ ಎರಡು ಮರಿ ದೊಡ್ಡ ಮರಿ ಕೊಟ್ಟಿವಿ.
ಎಲ್ಲಿ ಬರಾಕತ್ತಿರಲ್ಲ ಇದಕ್ಕೆ ನವಲ್ಗುಂದ? ನಾನಾ ಹೋಗಿಲ್ಲ ನವಲ್ಗುಂದಿಗೆ, ಹುಬ್ಳಿಗೆ ನಾನಾ ಹೋಗಿಲ್ಲ.
ಹಾಂ, ಕಂಟಿನ್ಯೂ ಬರಂತ್ರಿ.
ಹ್ಞೂ ಎಲ್ಲ ಅದು ಗಟ್ಟಿ ಹಿಡ್ಕೊ. ಇಲ್ಲೊಂದು ಚೆನ್ನಾಗಂದ್ ನೋಡ್ರಿ, ಭಾರಿ ಐತಿ ಮರಿ. ಹೈಟ್ ಲೆಂತ್ ಜಬರ್ದಸ್ತ್ ಐತಿ.
ನಾನೇ ಕಿರಿಕಿರಿ ಮಾಡಲ್ಲ ಅಣ್ಣ, ಕೊಡುದಿಲ್ಲ. ನೀ ತಿಳ್ದಾನಿ ನಾ ಹೇಳಕ್ ವಲ್ಲಪ್ಪ ಮರಿ. ಇಲ್ಲ ಅಣ್ಣ, ಸಿಕ್ಕರ ನಾ ಕಾಣಲ್ಲ. ಹೇಳ ಮಾಲಿದ.
ಏನು ಹೇಳಿ ಸೌಕರ ವ್ಯಾಪಾರ?
ಹದಿನೈದುವರೆ ಹಂಗೆ
ಹದಿನೈದುವರೆ ರೀ. ಮರಿ ಕುರಿ ಅಲ್ಲ ಎಲ್ಲ?
ಹಾಂ, ಮರಿ ಕೊಡ್ರಿ.
ಮರಿ ಗೊತ್ತಿಲ್ಲ ನನಗೆ. ಚೆನ್ನಾಗೈತಿ ಮರಿ ಅದು. ಸೌಕರ ಯಾರ್ದಿದ್ದು ಮರಿ? ನಿಮ್ದಲ್ಲಲ್ಲ? ನಿಮ್ದೇನಣ್ಣ ಮರಿ?
ಹಾ ನಂದ.
ಹಾಲಲ್ಲ?
ಹಾ ಹಾಲಲ್ರಿ ಸರ್.
ಎಷ್ಟೇ ಸೌಕರ ವೇಟ ರೇಟ್ ರೇಟ?
ಹಾ ಸೌಕರ್, ಅದ್ರ ರೇಟ ಇಪ್ಪತ್ತೊಂದು ಸಾವಿರ.
ಇಪ್ಪತ್ತೊಂದು. ಅದು
ಅದು ಹದಿನೈದು ಸಾವಿರ ಸೌಕರ್.
ಹದಿನೈದು ಸಾವಿರ. ಅದು ನೀಲ್ ಮರಿ
ನೀಲ್ ಮರಿ ಸೌಕರ ಇಪ್ಪತ್ತಾರು ಸಾವಿರ ರೀ.
ಇಪ್ಪತ್ತಾರು. ಯಾಕಣ್ಣ ಅಷ್ಟು ದುಬಾರಿ?
ಏ ಸೌಕರ್, ಅದು ದೊಡ್ಡದೈತ್ರಿ, ತೂಕ ಒಂದು ನಲ್ವತ್ತು ಕೆ ಜಿ ಬರತ್ತೆ.
ಹಾಂ, ಆದ್ರೂ ಸಂತ್ಯಾಗ ಒಂದು ಸ್ವಲ್ಪ ದುಬಾರಿ ಐತಿ.
ಇಲ್ರಿ ಅಂದ್ರೆ ಹೌದು ಸರ್.
ದುರ್ಗಮ್ಮನ ಜಾತ್ರೆಗೋಸ್ಕರ ಏನು ದಾವಣಗೆರೆದ? ನೋಡ್ತಿಲ್ಲ ಅಣ್ಣ ಚಾನಲ್?
ಹಾ ಮತ್ತೆ ಅದಕ್ಕಾಗಿನ ಮಾತಾಡಿದ್ರಿ.
ಅದಕ್ಕ ಅಂದನ. ಮರಿ ಚೆನ್ನಾಗದಾವು ಸಾಹೇಬ್ರ. ಬರ್ತೀನಿ ನೋಡೇನೆ ನೋಡೇನಣ್ಣ.
ಈ ಮರಿದ ವ್ಯಾಪಾರ ನಡೆದಿರ್ಬೇಕ. ಎಷ್ಟಲ್ಲ ಅಣ್ಣ ಅದ? ಎಷ್ಟಲ್ಲ?
ಯಾವ್ದು ಎರಡಲ್ರಿ.
ಎರಡಲ್ಲ. ಏನು ಹೇಳ್ಯಾರ ವ್ಯಾಪಾರ?
ಅವ್ರೇನು ಕೇಳಿಲ್ರಪ್ಪ, ನಾವು ಮೂವತ್ತೆರಡು ಹೇಳಿದ್ನಿ.
ಮೂವತ್ತೆರಡು ಹೇಳಿರಣ್ಣ. ಚೆನ್ನಾಗದ ಹೈಟಲ್ಲ ಅಂತ.
ಭದ್ರ ಬಾಯ್ಲಿ
ಏನ್ರಿ?
ಹಾಂ,
ಒಂದು, ಎರಡು, ಮೂರು, ಹ್ಞೂ ಇದು ಒಂದು ಎಂಟು, ಆರು ಹೋಗ್ಯಾವನ್ರಿ ಆ ಕಡೆ.
ಇದೊಂದು ಎಂಟು, ಅಲ್ಲೊಂದು ಅಲ್ಲೊಂದು ಆರು ಹೋಗ್ಯಾವ್ರಿ.
ಇದು ಚೆನ್ನಾಗದ ನೋಡಿ. ಇದು ಎಷ್ಟಲ್ಲ ಅಣ್ಣ?
ಎರಡಲ್ಲ
ಎರಡಲ್ಲ. ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ ಮೂವತ್ತು ಸಾವಿರ ಹೇಳಿದ್ನಿ.
ಮೂವತ್ತಾ? ಎಷ್ಟು ಕೇಳೋ ಹೊಂಟಾರಣ್ಣ?
ಏನು ಕೇಳಿಲ್ರಪ್ಪ, ಹಂಗೆ ಹೇಳಿದ್ರಾಗ ಹೋಗ್ಯಾರ ಅವ್ರು.
ಬೆಳಗ್ಗೆ ಬೆಳಗ್ಗೆ ಇನ್ನು ಮಟ್ಟ ಯಾರು ಏನು ಕೇಳಿಲ್ಲ.
ನೋಡ್ರಿ ದೊಡ್ಡದು.
ಹ್ಞೂ ಇದಲ್ಲ. ಇದಕ್ಕೇನು ಹೇಳಿರಿ? ಹೋದ್ರು ಅವ್ರು.
ಯಾರು ಕೇಳಂತದ್ ಏನಿಲ್ಲ.
ನಮ್ದು ಈಗ ಸಿಕ್ಕರು ನೋಡ್ರಿ ಓನರ್. ಇವನ ಓನರ್ ಅದಕ್ಕೆ ಮರಿದ. ಏನಂತನ ವ್ಯಾಪಾರ? ಎಷ್ಟು ಹೇಳತ್ತಾರ ಅವ್ರು? ಮೂವತ್ತಾರು. ಎಷ್ಟಲ್ಲ ಚೊಕರ ಅದ? ನಾಲ್ಕಲ್ಲ. ಮೂವತ್ತಾರು. ಕೇಳ್ರಿ, ಕೇಳಿದ್ರಿ? ಕೇಳ್ರಲ್ಲ. ಇದು ಎಷ್ಟಲ್ಲ? ಆರಲ್ಲ. ಏನು ಹೇಳಿ ವ್ಯಾಪಾರ ಇದಕ್ಕೆ? ವ್ಯಾಪಾರ ಏನು ಹೇಳಿ ಬಾ? ಇಪ್ಪತ್ತೆಂಟುವರೆ.
ಕೇಳ್ರಿ ಒಂದ್ ಮಾತ.
ಮರಿ ಚೆನ್ನಾಗದ. ಇಪ್ಪತ್ತೆರಡರ ಮಟ್ಟ ಕೇಳಿದ್ರ.
ಟಾರ್ಚ್ ಬೇಕಲ್ಲಿ ತಮ್ಮ, ನೀ ಹೇಳ್ತಿಲ್ಲ ಟಾರ್ಚ್ ಬೇಕ
ಇಪ್ಪತ್ತೆರಡು.
ನೋಡ, ಲಾಸ್ಟ್ ಮತ್ತೆ ಬಾಯ್ ಬಿಟ್ಟು ಹೇಳ್ತಿ ಹಂಗ.
ನೋಡ ತಮ್ಮ, ಊರಿಗೆ ಹಿಡ್ಕೊಂಡು ಹೋಗಿ ಏನ್ ಮಾಡ್ತಿದ್ದಿ? ಮತ್ತು ಹೊಳ್ಳಿ ಇಲ್ಲಿಗೆ ತರೋಬಾವು.
ಸರ್ ಹೈಟ್ देखो ಜಬರ್ದಸ್ತ್ है, ಹೈಟ್ ಲೆಂತ್. ಎರಡಲ್ಲ ಅಣ್ಣ? ಏನು ಹೇಳಿ ವ್ಯಾಪಾರ? ಐವತ್ತೆಂಟು. फिफ्टी एट थाउजेंड बोल रहा है. हाइट लेंथ जबरदस्त है, दो दांत पे है, सिंग भी जबरदस्त है देखो.
blackjawari में पूछ रहे थे सर, दो दांत का, हाइट गरम है बच्चा एकदम, हाइट लेंथ तो जबरदस्त है। देखो ये एक बच्चा मेरे को अच्छा मिला हावेरी में। आप पूछो बोलो तो मैं पूछता रेट। ನಾಲ್ಕು ಅದಾವ, ಒಂದು ಎರಡು ಮೂರು ನಾಲ್ಕು. ಎಷ್ಟಲ್ಲ ಅವು ಎಲ್ಲ ಅಣ್ಣ? ಎರಡಲ್ಲ? ಚೆನ್ನಾಗದ ನೋಡ್ರಿ ಮರಿ. ಏನು ಹೇಳಿದ್ರಿ ವ್ಯಾಪಾರ?
ಒಂದೊಂದಕ್ಕೆ ಇಪ್ಪತ್ತಾರು ಹೇಳ್ತೇವ.
ಇಪ್ಪತ್ತಾರು ಒಂದೊಂದಕ್ಕೆ. ಎಷ್ಟು ಕೇಳು ಹೊಂಟಾರ ಸೌಕರ? ಎಷ್ಟು ಕೇಳು ಹೊಂಟಾರ?
ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮಟ್ಟ ಕೇಳ್ಯಾರ.
ಇಪ್ಪತ್ತೊಂದು ಇಪ್ಪತ್ತೆರಡು ಮಟ್ಟ ಕೇಳಾರ. ಚೆನ್ನಾಗದ ನೋಡ್ರಿ ಮರಿ. ನಾ ಅಲ್ಲಿ ಸಂತ್ಯಾಗ ನೋಡಿದೆ, ಇಲ್ಲಿ ಸಂತ್ಯಾಗ ಬಂದದಾರ ಅವ್ರು. ಒಳ್ಳೆ ಸೈಜ್ ಮರಿ ಅದಾವ.